ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಅಜಿತ್ ನಿಜವಾಗ್ಲೂ ರೊಚ್ಚಿಗೆದ್ದಿದ್ದಾರೆ. ರಾಣ ಮತ್ತು ಸಾಕ್ಷಿ ಇಬ್ಬರು ಕೂಡ ಸೇರಿಕೊಂಡು ಅಜಿತ್ ತಂದೆಗೆ ದೊಡ್ಡ ಭಾರಿ ಅವಮಾನನೇ ಮಾಡ್ತಿದ್ದಾರೆ. ಇತ್ತ ಕಡೆ ಅವಮಾನ ಸಹಿಸದೇ ಇರ್ತಕ್ಕಂಥ ರಾಣ ತಪ್ಪು ಮಾಡಿಬಿಡ್ತಾರೆ, ತಪ್ಪು ನಿರ್ಧಾರವನ್ನು ತೆಗೆದುಕೊಂಡು ಬಿಡ್ತಾರೆ. ತಂದೆಯ ಸಾವಾಗ್ಬಿಡುತ್ತೆ, ಅಜಿತ್ ತಂದೆಯ ಸಾವಾಗತ್ತೆ. ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅಜಿತ್ ಭೂಮಿಯನ್ನು ನಿಜವಾಗ್ಲೂ ಪರ್ಮನೆಂಟ್ ಗಂಡನೂ ಅಷ್ಟು ಚೆನ್ನಾಗಿ ನೋಡ್ಕೊಳ್ಳೋದಿಲ್ಲ, ಅಷ್ಟು ಚೆನ್ನಾಗಿ ನೋಡ್ಕೋತಿದ್ದಾರೆ. ಇಲ್ಲಿ ಯಾವಾಗ ಭೂಮಿಗೆ ತನ್ನ ಗಂಡ ಅಜಿತ್ ಆ ಒಂದು ಕೆಂಡ ಸೇವೆಯನ್ನು ಮಾಡಿದ್ದಾರೆ ತನಗೋಸ್ಕರ ಅನ್ನೋ ವಿಷಯ ಗೊತ್ತಾಯಿತು. ನಿಜವಾಗ್ಲೂ ಅಜಿತ್ ಹತ್ರ ಯಾಕೆ ರೀತಿ ಮಾಡಿದ್ರಿ ಅನ್ನೋ ಪ್ರಶ್ನೆಯನ್ನು ಮುಂದಿಡ್ತಾಳೆ. ನೀನು ನನ್ನ ಜವಾಬ್ದಾರಿ ಒಂದು ವರ್ಷದ ತನಕ ಅಂತ ಕೂಡ ಹೇಳ್ತಾರೆ. ಇನ್ನು ಮುಂದೆ ಈ ರೀತಿ ಮಾಡಬಾರ್ದು ಅಂತ ಪ್ರಾಮಿಸ್ ಮಾಡಿ ಅಂತ ಹೇಳಿದಾಗ ಪ್ರಾಮಿಸ್ ಮಾಡಬೇಕಾ, ಹಾಗಿದ್ರೆ ನೀನು ಎಷ್ಟು ಬಾರಿ ನನಗೋಸ್ಕರ ಏನೆಲ್ಲ ಮಾಡಿಲ್ಲ, ಆ ರೀತಿ ನಾನು ಪ್ರಾಮಿಸ್ ಮಾಡೋದಕ್ಕೆ ಸಾಧ್ಯ ಇಲ್ಲ. ನಾನೊಬ್ಬ ಇನ್ಸ್ಪೆಕ್ಟರ್, ಮಾತು ಕೊಡೋಕ್ಕೆ ಮುನ್ನ 1000 ಬಾರಿ ಯೋಚನೆ ಮಾಡ್ತೀನಿ. ಅಂಥದ್ರಲ್ಲಿ ಮಾತು ಕೊಟ್ಟು ಮುಂದೆ ಅದನ್ನು ನಡೆಸದೇ ಇರೋದಕ್ಕೋ ಅಥವಾ ಅದ್ರ ಪ್ರಕಾರ ನಡೆಯೋದಕ್ಕೋ ನನ್ನಿಂದ ಅಸಾಧ್ಯವಾಗತ್ತೆ. ಅದಕ್ಕೆ ನಾನು ಯಾವುದೇ ಕಾರಣಕ್ಕೂ ಯಾವ ಮಾತನ್ನು ಕೂಡ ಕೊಡುವುದಿಲ್ಲ ಅಂತ ಅಚ್ಯುತ್ ಹೇಳ್ತಾರೆ. ತದನಂತರ ಅಚ್ಯುತ್ ಇಲ್ಲಿ ಭೂಮಿಯನ್ನು ದೇವರ ಪೂಜೆಗೆ ಅಂತ ಕರ್ಕೊಂಡು ಬರ್ತಾರೆ. ಸಂಜೆ ಮನೆಯಲ್ಲಿ ದೇವರ ಪೂಜೆ ಇದೆ, ಎಲ್ಲರೂ ಕೂಡ ದೇವ್ರ ಮುಂದೆ ನಿಂತಿದ್ದಾರೆ. ಅಷ್ಟರಲ್ಲಿ ಸಂಗೀತ ಅವರು ತನ್ನ ಸೊಸೆಯನ್ನು ನೋಡಿದ್ಯಾ, ಹೇಗಿದೆಯಾ ಭೂಮಿ, ಆರಾಮಾಗಿದೆಯಾ ಅಂತ, ಕೈ ನೋವು ಹೇಗಿದೆ ಅಂತ ಕೇಳಿದಾಗ ಎಲ್ಲ ಬರೀ ನನ್ನ ಕೈ ನೋವಿನ ಬಗ್ಗೆನೇ ವಿಚಾರ ಮಾಡ್ತಿದ್ರ, ನಿಮಗೆ ನನ್ನ ಮುಖ್ಯನೇ ಅಲ್ಲ ಅಲ್ವಾ, ನಾನು ಹೇಗಿದ್ದೀನಿ ಅಂತ ಯಾರೂ ಪ್ರಶ್ನೆ ಮಾಡ್ತಿಲ್ಲ ಅಂತ ಭೂಮಿ ಹೇಳಿದಾಗ, ಅಯ್ಯೋ ಸಾರಿ, ಕ್ಷಮಿಸ್ಬಿಡು ಭೂಮಿ, ಹೇಗಿದ್ಯಾ ಅಂತ ಸಂಗೀತ ಅವರು ಕೇಳ್ತಾರೆ. ಚೆನ್ನಾಗಿದ್ದೀನಿ ಅಂತಾರೆ. ಅಜ್ಜಿ ಅಂತೂ ಇಲ್ಲಿ ಭೂಮಿ ಬಗ್ಗೆ ತುಂಬಾ ಕೇರ್ ಮಾಡ್ತಿದ್ದಾರೆ, ಟ್ಯಾಬ್ಲೆಟ್ಸ್ ತಗೋತಿದ್ದಾಳೆ ಅಂತಿದ್ದಾರೆ. ಈ ಕಡೆ ಶ್ರವಣ್ ಅವರು ಕೂಡ ಕರೆಕ್ಟ್ ಟೈಮ್ಗೆ ಟ್ಯಾಬ್ಲೆಟ್ಸ್ ಎಲ್ಲ ತೊಗೋಬೇಕು ಅಂತಿದ್ದಾರೆ. ಇದರಿಂದಾಗಿ ಭೂಮಿ ತುಂಬಾ ಖುಷಿ ಆಗ್ತದೆ. ತದನಂತರ ಇಲ್ಲಿ ಸಂಗೀತ ಅವರು ಪೂಜೆ ಮಾಡೋಕ್ಕೆ ಹೋದಾಗ ಇಲ್ಲಿ ರಮಣ್ ಅವರು, ಏನಿದು ಸಂಗೀತ, ನೀನು ಸುಸ್ತು ಅಂತ ಹೇಳ್ತದೆ, ಇವಾಗ ನೋಡಿದ್ರೆ ಆರಾಮಾಗಿ ಇಷ್ಟು ಆ್ಯಕ್ಟಿವ್ ಆಗಿದೆಯಲ್ಲ ಅಂದಾಗ, ಹೌದೌದು ನನಗೆ ಸುಸ್ತಾಗ್ತದೆ, ಆದರೂ ಕೂಡ ಇದೆಲ್ಲ ಮಾಡಲೇಬೇಕಲ್ವ, ಅದಕ್ಕೆ ಮಾಡ್ತದೆ ಅಷ್ಟೆ ಅಂತ ಹೇಳಿ ಅಪ್ಪು ಬಾ ಮಂಗಳಾರತಿ ಮಾಡು ಅಂತ ಅಪ್ಪು ಕೈ ಕೊಡ್ತಾರೆ. ತದನಂತರ ಅಪ್ಪು ಮಂಗಳಾರತಿ ಮಾಡಿದ ಜೊತೆಗೆ ಅಜ್ಜಿಗೆ ಕೊಡು ಅಂತ ಹೇಳ್ತಾರೆ. ನಂತರ ಅಜ್ಜಿ ಮಂಗಳಾರತಿ ಮಾಡಿ ಎಲ್ರಿಗೂ ಕೂಡ ಮಂಗಳಾರತಿಯನ್ನು ಕೊಡ್ತಾರೆ. ಈ ಕಡೆ ಭೂಮಿ ಹತ್ರ ಬಂದಿದೆ, ಒಳ್ಳೇದಾಗಲಿ ನನಗೆ ಮಂಗಳಾರತಿ ತಗೋ ಅಂತ ಹೇಳ್ತಾರೆ. ಭೂಮಿಗಂತೂ ತುಂಬ ಖುಷಿ ಆಗಿಬಿಡುತ್ತೆ. ಈ ಕಡೆ ಅಜಿತ್ ಮತ್ತು ಸಂಗೀತಗೂ ಖುಷಿ ಆಗುತ್ತೆ, ಬಟ್ ದೇವಿಯಾನಿಗೆ ಶಾಕ್ ಆಗುತ್ತೆ. ಈ ಕಡೆ ಅಜ್ಜಿ ಎಷ್ಟು ಪ್ರೀತಿ ಮಾಡ್ತಿದ್ದಾರೆ, ಪ್ರೀತಿ ತೋರಿಸ್ತಿದ್ದಾರೆ ಅನ್ನೋದು ನಿಜವಾಗ್ಲೂ ಸಂಗೀತ ಅವ್ರಿಗೆ ತುಂಬ ಅಂದರೆ ತುಂಬ ಖುಷಿ ಆಗ್ತದೆ. ಇದ್ರ ನಡುವೆ ಅಜಿತ, ಚಿನ್ನ ನಾನು ಪೊಲೀಸ್ ಸ್ಟೇಷನ್ಗೆ ಹೋಗಿ ಬರ್ತೀನಿ, ಸ್ವಲ್ಪ ಕೆಲಸ ಇದೆ ಅಂತ ಹೇಳ್ತಾರೆ. ಪರವಾಗಿಲ್ಲ, ನಾನು ಇದ್ಕೋತೇನೆ, ಯಾಕಂದರೆ ಇವತ್ತು ನನ್ನನ್ನು ಆರೈಕೆ ಮಾಡೋದಕ್ಕೆ, ಕೇರ್ ಮಾಡೋದಕ್ಕೆ ಇಡೀ ಮನೆಯವರೇ ಇದ್ದಾರೆ ಅಂತ ಹೇಳಿ ಭೂಮಿ ಹೇಳ್ತಾರೆ. ತದನಂತರ ಇಲ್ಲಿ ಅಜಿತ್ ಆಫೀಸ್ಗೆ ಹೋಗ್ತಿದ್ದಾರೆ, ಅಂದರೆ ಅವರ ಪೊಲೀಸ್ ಸ್ಟೇಷನ್ಗೆ ಹೋಗ್ತಿದ್ದಾರೆ. ತದನಂತರ ಆ ಒಂದು ಪೊಲೀಸ್ ಸ್ಟೇಷನಲ್ಲಿ ಸತ್ಯಣ್ಣ ಕೂಡ ಇದ್ದಾರೆ. ಸತ್ಯಣ್ಣ ಎದುರುಗಡೆನೆ ಕೂತಿದ್ದಾರೆ. ಆಲ್ರೆಡಿ ಅಲ್ಲಿ ಸಾಕ್ಷಿ ಲ್ಯಾಪ್ಟಾಪನ್ನು ಓಪನ್ ಮಾಡಿದೆ. ಅಲ್ಲಿ ಏನಾಗ್ತದೆ ಅನ್ನೋದನ್ನು ಆ ಒಂದು ಪೆನ್ ಕ್ಯಾಮ್ರಾ ಮೂಲಕ ಕಾಣಿಸ್ತಿರುವುದನ್ನು ಎಲ್ಲವನ್ನ ಲೈವ್ ಅಪ್ಡೇಟ್ಸಲ್ಲಿ ತಗೋತಿದ್ದಾರೆ. ಇತ್ತ ಕಡೆ ಅಜಿತ್ ಅವರು ಈ ರಾಣ ವಿಷಯವಾಗಿ ಎಲ್ಲನೂ ಕೂಡ ಕಲೆಕ್ಟ್ ಮಾಡಬೇಕಲ್ಲ ಅಂತ ಅಂದ್ಕೊಂಡು ಫೈಲ್ ಚೆಕ್ ಎಲ್ಲನೂ ಕೂಡ ಮಾಡ್ತಿರ್ತಾರೆ. ಬಟ್ ಇಲ್ಲಿ ಸತ್ಯನ ಮಾತ್ರ ಸಾಕ್ಷಿ ಜೊತೆ ಮೆಸೇಜಲ್ಲಿ ಬ್ಯುಸಿ ಆಗಿದ್ದಾರೆ. ಅಲ್ಲಿ ಮೆಸೇಜಸ್ ಬರ್ತದೆ. ಈ ಕಡೆ ಸಾಕ್ಷಿ ಅಂತೂ ಈ ಸತ್ಯನ ಸುಮ್ಮನೆ ಕೂತಿರೋಕ ಹೇಳಿದ್ದು, ಅಜಿತಿಂದ ತಿರ್ಕೊಂಡು ಆ ಒಂದು ರಾಣ ಕೇಸ್ ಅದು ಇದು ಅಂತ ಮಾತಾಡ್ತಾನೆ, ನನಗೊಂದಷ್ಟು ವಿಷಯಗಳು ಕಲೆಕ್ಟ್ ಆಗುತ್ತೆ ಅಂತ ಅಂದ್ಕೊಂಡ್ರೆ ಇವನು ನೋಡಿದ್ರೆ ಸುಮ್ಮನೆ ಕೂತಿದ್ದಾನಲ್ಲ ಅಂತ ಅನ್ಕೋತಿದ್ದಾರೆ. ಆ ಕಡೆ ಅಜಿತ್ ಸತ್ಯನ ಸ್ವಲ್ಪ ಪೆನ್ ಕೊಡಿ ಅಂತ ಹೇಳ್ತಿದ್ದಾಗೆ ಈ ಕಡೆ ಸತ್ಯನ ಪೆನ್ ಕೊಡೋಕೆ ಹಿಂದು ಮುಂದೆ ನೋಡ್ತಿದ್ದಾರೆ, because ಸಾಕ್ಷಿ ಕೊಟ್ಟಿರ್ತಕ್ಕಂಥ ಪೆನ್ನನ್ನು ಕಾರಣಕ್ಕೆ. ಬಟ್ ಇಲ್ಲಿ ಅಲ್ಲಿ ಸಾಕ್ಷಿಗೆ ಭಯ ಆಗ್ತದೆ ವಿಡಿಯೋದನ್ನು ನೋಡ್ತಿದ್ದಾಗೆ, ಎಲ್ಲಿ ಕ್ಯಾಮ್ರಾನ ಕಂಡಿಡ್ಬಿಟ್ರೆ ಅಂತ. ಅಷ್ಟರಲ್ಲಿ ನೀನು ಪೆನ್ ಕೊಡಬೇಕು ಸತ್ಯಣ್ಣ ಅಜಿತ್ಗೆ. ಅಷ್ಟರಲ್ಲಿ ಅಲ್ಲೇ ಕಾನ್ಸ್ಟೇಬಲ್ ಬಂದು ಪೆನ್ ಕೊಡ್ತಾರೆ. ಪೆನ್ ಇಡೋಕ್ಕಾಗೋದಿಲ್ವಾ ಅಂತ ಕಾನ್ಸ್ಟೇಬಲ್ ಮೇಲೆ ರೇಗ್ ಬಿಡ್ತಾರೆ ಅಜಿತ್. ತದನಂತರ ಒಂದು ಫೈಲೆಲ್ಲ ಚೆಕ್ ಮಾಡ್ತಾ ಇರ್ತಾರೆ. ನಂತರ ಭೂಮಿಗೆ ಹೇಳಿ ಎರಡು ಟೀ ತರಿಸಿ ಅಂತ ಹೇಳ್ತಾರೆ. ಇಲ್ಲಿ ಆಮೇಲೆ ಗೊತ್ತಾಗತ್ತೆ ಅಜಿತ್ಗೆ ಭೂಮಿ ಇಲ್ಲ ಅಂತ. ಬಟ್ ಇಲ್ಲಿ ಸತ್ಯಣ್ಣ ಏನು ಮಾತಾಡಲಿಲ್ವಲ್ಲ, ಇತ್ತೀಚೆಗೆ ಬರೀ ಫೋನಲ್ಲೇ ಬ್ಯುಸಿ ಆಗಿರ್ತಾರಲ್ಲ ಅಂತ ಅಂದ್ಕೊಂಡಿದ್ದೆ ಫೋನ್ ತೊಗೊಂಡು ಹೊರಗಡೆ ಹೋಗ್ತಾರೆ. ನಂತರ ಇಲ್ಲಿ ವ್ಯಕ್ತಿನ ಸುಮ್ಮನೆ ಕೂರಿಸಿದ್ದೆ ತಪ್ಪಾಗೋಯ್ತು, ಸುಮ್ಮನೆ ಕೂತ್ಕೊಂಡು ಬರೀ ಮಾತಾಡದೆ ನನ್ನ ಜೊತೆನೇ ಮೆಸೇಜ್ ಮಾಡ್ಕೊಂಡು ನಿಂತಿರ್ತಾನೆ ಅಂತ ಅಂದ್ಕೊಂಡಿದ್ದೆ. ಸಾಕ್ಷಿ ಸತ್ಯಣ್ಣಗೆ ಕಾಲ್ ಮಾಡ್ತಾರೆ. ಕಾಲ್ ಮಾಡಿದ್ದೆ, ಏನು ಮಾಡ್ತಿದ್ರ ಅಂದಾಗ ನಿಮ್ಮ ಜೊತೆನೇ ಮೆಸೇಜ್ ಮಾಡ್ತಿದ್ದೆ ಅಲ್ವಾ ಅಂತ ಹೇಳ್ತಾರೆ. ಹೇಗಿದ್ದೀರಾ, ಆರಾಮಾಗಿದ್ದೀರಾ, ಹುಷಾರಾಗಿದ್ದೀರಾ? ನೀವು ಹುಷಾರಿಲ್ಲದೆ ಇರೋಗಿಂತ ಆಗಿಂದ ನನ್ನ ಮನಸ್ಸು ನಿಮ್ಮನ್ನೇ ಚುಡಪಡಿಸ್ತದೆ, ನಿಮ್ಮ ಬಗ್ಗೆನೇ ಯೋಚನೆ ಮಾಡ್ತದೆ. ನೋಡಿ ನನ್ನ ಫ್ರೆಂಡ್ ಅಜಿತ್ ಹೊರಟೆ ಹೋಗಿದ್ದಾನೆ, ಆ ವಿಷಯ ಕೂಡ ನನಗೆ ಗೊತ್ತಾಗಿಲ್ಲ ಅಂತ ಹೇಳಿ ಸತ್ಯಣ್ಣ ಹೇಳಿದಾಗ, ನೋಡಿ ನೀವೇನಾದರೂ ನನ್ನ ಪ್ರೀತಿ ಮಾಡ್ತಿದ್ರ ಆ ರೀತಿ ಇದ್ದರೆ ತಪ್ಪೇನೂ ಇಲ್ಲ, ಆದರೆ ಒಂದು ವಿಷಯ ತಿಳ್ಕೊಳ್ಳಿ, ನನ್ನ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ತಾ ಇಷ್ಟು ದಿನ ನಿಮ್ಮ ಜೊತೆ ಇದ್ದಂಥ ಅಜಿತ್ ಭೂಮಿನ ಮರಿಬಾರ್ದಲ್ವ, ಅಜಿತ್ ನಿಮ್ಮ ತುಂಬ ಕ್ಲೋಸ್ ಫ್ರೆಂಡ್ ಅಲ್ವಾ, ಆಮೇಲೆ ನಾನು ಬಂದು ನಿಮ್ಮ ನಡುವೆ ಬಿರುಕು ತಂದೆ ನೀವಿಬ್ಬರು ದೂರ ಆಗೋಕೆ ನಾನು ಕಾರಣ ಅದೇ ಅನ್ನೋ ಹೆಸರು ಬರಬಾರ್ದಲ್ವ, ನೀವು ನನ್ನ ಜೊತೆ ಇದ್ದರೂ ಕೂಡ ನೀವು ಮೊದಲು ಹೇಗೆ ಅಜಿತ್ ಮತ್ತು ಭೂಮಿ ಜೊತೆ ಇದ್ದರು ಅದೇ ರೀತಿ ಇರಿ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾಳೆ. ತಕ್ಷಣ ಇಲ್ಲಿ ಅಜಿತ್ ಎಲ್ಲೋ ಹೋದ ಅಂದ್ಕೊಂಡಿದ್ದೆ, ಸತ್ಯಣ್ಣ ಅವರು ಅಜಿತ್ ಹಿಂದೆ ಹೋಗ್ತಾರೆ. ಅಲ್ಲೇ ನಿಂತ್ಕೊಂಡಿದ್ದಾರೆ. ಆ ಕ್ಯಾಮ್ರಾ ಮುಖಾಂತರ ಅಜಿತ್ ಫುಲ್ ಕಾಣಿಸ್ತಿದ್ದಾರೆ ಸಾಕ್ಷಿಗೆ. ಜೊತೆಗೆ ಆ ಒಂದು ವಿಡಿಯೋದಲ್ಲಿ ಅಜಿತ್ ಫೋನಲ್ಲಿ ಮಾತಾಡ್ತಿರೋ ಎಲ್ಲ ವಿಷಯಗಳು ಕೂಡ ಕೇಳಿಸ್ತದೆ. ಅಲ್ಲಿ ಫೋನಲ್ಲಿ ಅಜಿತ್ ಯಾರ್ದು ಜೊತೆಗೆ ನಾನು ಎಲ್ಲ ಡಾಕ್ಯುಮೆಂಟ್ಸ್ನ ಕಲೆಕ್ಟ್ ಮಾಡ್ತಾ ಇದ್ದೀನಿ ಅಂತ ಹೇಳ್ತಿದ್ದಾರೆ. ಅಲ್ಲಿ ಸಾಕ್ಷಿ ಜೊತೆ ಈಗ ಅವ್ರ ತಂದೆ ಕೂಡ ಇದ್ದಾರೆ, ರಾಣಾ ಅವರು. ಇಲ್ಲಿ ಅಜಿತ್ ರಾಣಾ ಮತ್ತು ಅವ್ರ ಮಗಳು ಎಷ್ಟು ಆಸ್ತಿ ಮಾಡಿದ್ದಾರೆ ಅಂದರೆ ಬೇನಾಮಿ ಹೆಸರಲ್ಲೆಲ್ಲ ಮಾಡಿದ್ದಾರೆ. ಅದಕ್ಕೆ ನನಗೆ ಡಾಕ್ಯುಮೆಂಟ್ಸ್ ಕಲೆಕ್ಟ್ ಮಾಡೋದು ಸ್ವಲ್ಪ ಕಷ್ಟ ಆಯಿತು. ಸಮಾಧಿ ಅದ ಸ್ಥಳನೂ ಕೂಡ ಬಿಟ್ಟಿಲ್ಲ, ಸ್ಮಶಾನನ ಕೂಡ ಬಿಟ್ಟಿಲ್ಲ, ಎಲ್ಲನೂ ಕೂಡ ಅಕ್ವೈರ್ ಮಾಡ್ಕೊಂಡಿದ್ದಾರೆ. ಎಷ್ಟೋ ಜನಕ್ಕೆ ಹೆದರಿಸಿ ಬೆದರಿಸಿ ಇನ್ನೆಷ್ಟೋ ಜನಕ್ಕೆ ದುಡ್ಡು ಕೊಟ್ಟು ಆಸ್ತಿನ ಕಬಳಿಸಿದ್ದಾರೆ.
ಅದ್ರ ಮುಖಾಂತರ ಸಾಕಷ್ಟು ಸರ್ಕಾರಿ ಭೂಮಿಯನ್ನು ಕೂಡ ಆವರಿಸ್ಕೊಂಡಿದ್ದಾರೆ. ಸಾಕಷ್ಟು ರೀತಿಯಲ್ಲಿ ಕೂಡ ಅವರು ಆಸ್ತಿ ಮಾಡಿಕೊಂಡಿದ್ದಾರೆ ತಪ್ಪು ದಾರಿಯಲ್ಲಿ. ಎಲ್ಲವನ್ನ ಕೂಡ ನಾನು ಕಲೆಕ್ಟ್ ಮಾಡಿದ್ದೀನಿ. ಒಂದಷ್ಟು ಜನಗಳು ಅವರಿಂದ ನೊಂದಿರ್ತಾರಲ್ವ, ಅವ್ರಿಗೆ ಧೈರ್ಯ ಹೇಳಿ ಕಂಪ್ಲೇಂಟ್ ಕೊಡೋ ಹಾಗೆ ಕೂಡ ಮಾಡಿದ್ದೀನಿ. ಖಂಡಿತ ಆದಷ್ಟು ಬೇಗ ಆ್ಯಕ್ಷನ್ ತಗೋತೀನಿ ಅಂತ ಹೇಳ್ತಾರೆ. ಈ ವಿಷಯ ಕೇಳಿದ್ದೆ ಕೆಂಡಾಮಂಡಲ ಆಗ್ಬಿಡ್ತಾಳೆ ಸಾಕ್ಷಿ. ಏನಿದು, ನಮ್ಮ ವಿರುದ್ಧನೇ ಸಾಕ್ಷಿ ಕಲೆ ಹಾಕಿ ನಮ್ಮನ್ನೇ ಅರೆಸ್ಟ್ ಮಾಡ್ತಾನಂತ ಅವನು. ಈ ಬಾರಿ ಏನಾದ್ರು ಬಂದರೆ ಖಂಡಿತವಾಗ್ಲೂ ನನಗೆ ನಾನೇ ಮುಗಿಸ್ಕೊಂಡ್ಬಿಡ್ತೀನಿ ಡ್ಯಾಡ್ ಅಂದಾಗ, ಯಾಕೆ ಮಗಳೇ ಆ ರೀತಿ ಮಾತಾಡ್ತಿದ್ಯಾ, ಅಲ್ಲಿ ಇಲ್ವಾ ಅವರಪ್ಪ, ಅವ್ರ ತಂದೆನೇ ನಮಗೆ ಬ್ಯಾರಿಯರು, ಖಂಡಿತವಾಗ್ಲೂ ಅವನೇ ನಮ್ಮನ್ನು ಕಾಪಾಡ್ತಾನೆ ಅಂದಾಗ, ಏನು ಡ್ಯಾಡ್ ಏನು ಮಾತಾಡ್ತಿದ್ರ, ನಾವು ಅವ್ರನ್ನ ಕರೆಸ್ಬೇಕು ಇವತ್ತು ಅಂತ ಅಂದ್ಕೊಂಡಿದ್ದ ಕಾರಣ ಏನು, ನಾವು ಅವನಿಗೆ ಅವಮಾನ ಮಾಡಬೇಕು ಅಂತ ತಾನೇ ಅಂತ ಹೇಳ್ತಿದ್ದಾಗೆ, ಹೌದು ಮಗಳೇ ಏನಾಗುತ್ತೆ ಅಂತ ನೋಡ್ತಾ ಇರು ಅಂತ ಹೇಳ್ತಾರೆ ರಾಣ. ಅದಕ್ಕೆ ಸರಿಯಾಗಿ ಇಲ್ಲಿ ಸಂಗೀತ್ ಅವರು ತನ್ನ ಗಂಡನ ಜೊತೆ ಮಾತಾಡ್ತಿರ್ತಾರೆ. ಕ್ಲಿನಿಕ್ ಹೋಗೋಣವಾ ಅಂತ ರಮಣ್ ಅವರು ಕೇಳ್ತಿದ್ರೆ ಆ ರೀತಿ ಏನೂ ಬೇಡ ಅಂತ ಹೇಳ್ತಾರೆ. ಅಷ್ಟರಲ್ಲಿ ರಾಣ ಕಾಲ್ ಬರುತ್ತೆ. ರಾಣ, ನಿಮ್ಮ ಜೊತೆ ನಾನು ಹೊಸ ಬಿಸ್ನೆಸ್ ಡೀಲ್ ಮಾಡಬೇಕು ಅಂದ್ಕೊಂಡಿದ್ದೀನಿ, ನೀವು ನೋಡಿದ್ರೆ ಇಂಟ್ರೆಸ್ಟೇ ತೋರಿಸ್ತಿಲ್ಲ, ನಾನು ಅಷ್ಟು ಸುಲಭವಾಗಿ ಯಾರನ್ನು ನಂಬೋದಿಲ್ಲ, ಬಟ್ ನೀವು ಎಥಿಕಲ್ ಮನುಷ್ಯ ಅನ್ನೋ ಕಾರಣಕ್ಕೆ ನಿಮ್ಮನ್ನು ನಂಬ್ತಿದ್ದೀನಿ. ನಿಮಗೆ ಬಿಸ್ನೆಸ್ ಡೀಲ್ ಬಗ್ಗೆ ಇಷ್ಟ ಇದ್ದರೆ ಇವತ್ತು ಬನ್ನಿ, ಇಲ್ಲಾಂದರೆ ಎಲ್ಲ ಕೂಡ ಕ್ಯಾನ್ಸಲ್ ಅಂತ ಹೇಳ್ಬಿಡ್ತಾರೆ. ಈ ಕಡೆ ರಾಣ ಜೊತೆನೇ ಮಾತಾಡ್ತಿರೋದು ಅಂತ ಸಂಗೀತ ಗೊತ್ತಾಗಿದ್ದೆ ತಲೆನೋವು ತಲೆನೋವು ಅಂತ ಜೋರು ಮಾಡಿಬಿಡ್ತಾರೆ. ಯಾಕೆ ಫೋನ್ ಬಂದಾಗಲೇ ಈ ರೀತಿ ಆಡ್ತಾಳೆ, ಖಂಡಿತ ಇವಳು ನನ್ನ ಅವಾಯ್ಡ್ ಮಾಡ್ತಿದ್ದಾಳೆ ಅನ್ಸುತ್ತೆ ಅಮ್ಮ ಮಗ ಸೇರಿಕೊಂಡು ಅಂತ ಅಂದ್ಕೊಂಡಿದ್ದೆ. ಇಲ್ಲಿ ರೂಮಲ್ಲಿ ಮಲ್ಕೊಂಡಿರು, ಕಾಫಿ ತೊಗೊಂಡು ಬಾ ಅಂತ ಹೇಳಿ ಪಲ್ಲವಿಗೆ ಹೇಳಿ ಬರ್ತೀನಿ ಅಂತ ಅವರನ್ನು ಕಳಿಸಿ ರಾಣ ಮನೆಗೆ ಬಂದುಬಿಡ್ತಾರೆ. ಇಲ್ಲಿ ರಮಣ್ ಅವರು ರಾಣ ಮನೆಗೆ ಹೋಗಿದ್ದಾರೆ ಅನ್ನೋ ವಿಷಯ ಸಂಗೀತ ಅವ್ರಿಗೆ ಗೊತ್ತಾಗುತ್ತೆ. ತಕ್ಷಣ ಇಲ್ಲಿ ಭೂಮಿ ಹತ್ರ ಬಂದಿದೆ. ಭೂಮಿ ಹೇಗಾದರೂ ಮಾಡಿ ತಡಿಬೇಕು, ಅಜಿತ ಕಾಲ್ ಮಾಡಿ ಹೇಳೋಣ ಅಂದರೆ ಅಪ್ಪ ಮಗನ ನಡುವೆ ಬಿರುಕು ಬರ್ಬೋದು ಅನ್ನೋ ಕಾರಣಕ್ಕೆ ನಾನು ಏನೂ ಹೇಳಲಿಲ್ಲ. ಬಾ ಅವ್ರ ಮನೆಗೆ ಹೋಗಿ ಬರೋಣ ಅಂದಾಗ ಬನ್ನಿ ಅತ್ತೆ ಅಂತ ಹೇಳಿದಾಗ, ನೀನೇ ಹೇಗೆ ಬರೋಕ್ಕಾಗತ್ತೆ, ಕಷ್ಟ ಆಗುತ್ತೆ ನಿನಗೆ ಅಂದಾಗ, ಪರವಾಗಿಲ್ಲ ಅತ್ತೆ ಬನ್ನಿ ಅಂತ ಹೇಳಿ ಇಬ್ಬರು ಕೂಡ ಹೊರಡ್ತಾರೆ. ಅಷ್ಟರಲ್ಲಿ ಆಲ್ರೆಡಿ ರಮಣ್ ಅಲ್ಲಿಗೆ ಹೋಗಿರ್ತಾರೆ. ಹೋಗಿದ್ದೆ ಇಲ್ಲಿ ನಿನ್ನನ್ನು ಯಾಕೆ ಕರ್ಸೋದು ಗೊತ್ತಾ, ಬಿಸ್ನೆಸ್ ಡೀಲಿಂಗಿಗಲ್ಲ, ನಿನ್ನ ಮಗ ನಮಗೆ ಎಷ್ಟು ಅವಮಾನ ಮಾಡಿದ್ದಾನೆ, ಅದಕ್ಕೆ ನಿನ್ನ ವಿರುದ್ಧ ಸೇಡ್ ತೀರಿಸ್ಕೊಳ್ಳೋದಕ್ಕೆ. ಈಗ ಮಕ್ಕಳು ತಪ್ಪು ಮಾಡಿದಾಗ ಪೇರೆಂಟ್ಸ್ ಕರೆಸ್ತಾರಲ್ವ, ಅದೇ ರೀತಿ ಅಂದಾಗ ನಿನ್ನನ್ನು ನನ್ನ ಮಗ ಕೆಟ್ಟವನು ಅಂತ ಹೇಳ್ದ, ಆದರೆ ನಾನೇ ನಂಬಲಿಲ್ಲ, ನಿನ್ನ ಜೊತೆ ಯಾವುದೇ ಬಿಸ್ನೆಸ್ ಕೂಡ ಇಟ್ಕೊಳ್ಳೋದಿಲ್ಲ, ನಿನ್ನ ದುಡ್ಡನ್ನೆಲ್ಲ ವಾಪಸ್ ಕೊಟ್ಬಿಡ್ತೀನಿ ಅಂತ ಹೇಳ್ತಿದ್ದಾಗೆ ಇಲ್ಲಿ ರಾಣಾಗೆ ಅವಮಾನ ಮಾಡಿ ಬಟ್ಟೆ ಬಿಚ್ಚಿಸಿ ಕೆಳಗಿಳಿಸಿ ಹೊಡೆದು ಬಡ್ದು ಎಲ್ಲ ಮಾಡಿ ವಿಡಿಯೋ ರೆಕಾರ್ಡ್ ಮಾಡ್ಕೋತಾರೆ. ಎತ್ತ ಕಡೆ ಅಜಿತ್ಗೆ ಒಂದು ವಿಡಿಯೋನ ಕಳಿಸ್ತಾರೆ. ವಿಡಿಯೋ ನೋಡ್ತಿದ್ದಾಗೆ ಕಿಚ್ಚಾಡ್ತಿದ್ದಾರೆ ಅಜಿತ್. ಅತ್ತ ಕಡೆ ಮನೆಯವ್ರಿಗೆ ಕೂಡ ರಾಣ ಮನೆಗೆ ಹೋಗಿದ್ದಾರೆ ರಮಣ್ ಅಂತ ಹೇಳಿ ಹೊರಡ್ತಿದ್ದಾರೆ. ಈ ಕಡೆ ಶ್ರವಣ್ ಎಲ್ಲ ಶಾಕ್ ಆಗಿದ್ದಾರೆ. ಅದರ ನಡುವೆ ಇತ್ತ ಕಡೆ ರಾಣ ಬೀದಿಯಲ್ಲಿ ನಿಜವಾಗ್ಲೂ ಅವಮಾನ ಅಂತ ಆಗೋ ರೀತಿ ಬರ್ತಿದ್ದಾರೆ. ನಿಜವಾಗ್ಲೂ ಅವ್ರಿಗೆ ತುಂಬ ಅವಮಾನ ಆಗ್ತದೆ. ಹಾಗಾದರೆ ಈ ಅವಮಾನನ ಸಹಿಸೋಕಾಗದೇ ಇರ್ತಕ್ಕಂಥ ರಮಣ್ ಅವರು ಮನೆಗೆ ಬಂದಿದ್ದೆ ತಪ್ಪು ನಿರ್ಧಾರವನ್ನು ತಗೊಂಡು ರೂಮನ್ನು ಬಾಗಿಲು ಹಾಕ್ಕೊಂಡಿದ್ದೆ ನಿಜವಾಗ್ಲೂ ತಮ್ಮ ಕತ್ತಿಯನ್ನೇ ಮುಗಿಸ್ಕೊಳ್ಳೋದಕ್ಕೆ ಮುಂದಾಗ್ಬಿಡ್ತಾರಾ? ಇಲ್ಲಿ ಅಚ್ಯುತ್ ತನ್ನ ತಂದೆಯನ್ನು ಕಳೆದುಕೊಬಿಡ್ಬೇಕಾಗತ್ತಾ? ಏನಾಗ್ಬೋದು, ಯಾವ ರೀತಿ ಕತೆ ಮುಂದುವರಿಯತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನು ಮರಿಬೇಡಿ.